ನಮಸ್ತೆ. ಎಸ್, ಸೊ ಇವತ್ತು ಕೂಡ ನಾವು ಒಬ್ಬರ ಪ್ರಶ್ನೆಯ ಬಗ್ಗೆ ನೋಡೋಣ. ಏನ್ ಪ್ರಶ್ನೆ ಗೊತ್ತಾ? ನಾನು ಫಸ್ಟ್ ಓದ್ತೀನಿ. ನನಗೆ ತುಂಬಾ ಗ್ಯಾಸ್ಟ್ರಿಕ್ ಇದೆ, ತುಂಬಾ ಭಯ ಭಯ ಆಗುತ್ತೆ, ತುಂಬಾ ತಲೆನೋವು ಬರುತ್ತೆ, ಆಮೇಲೆ ಸರಿಯಾಗಿ ನಿದ್ರೆ ಮಾಡಲು ಆಗುತ್ತಿಲ್ಲ ಮತ್ತು ತುಂಬಾ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ. ದಯವಿಟ್ಟು ನಾನು ನನ್ನ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ತಿಳಿಸಿಕೊಡಿ ಸರ್ ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ನಮ್ಮ ಆ ಪರಿವಾರದಲ್ಲಿ ಭಾಗವಹಿಸ್ತಾ ಇರುವಂತಹವರು ಒಬ್ರು ಕೇಳಿರುವ ಪ್ರಶ್ನೆ ಇದು. <laughs> ಇದಕ್ಕೆ ಬಹು ಕೊನೆಯಲ್ಲಿ ಒಂದು ಬಂತಲ್ಲ, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡಿ ಅಂತ. ಏನು ತಲೆನೋವು, ನೆಗೆಟಿವ್ ಥಾಟ್ಸು, ನಿದ್ರೆ ಬರೋದಿಲ್ಲ ಅಲ್ವಾ, ಗ್ಯಾಸ್ಟ್ರಿಕ್ ಇದೆ. ಮೊದಲನೇ ತಪ್ಪು ಏನು ನಾವು ಮಾಡ್ತಿರೋದು ಅಂದ್ರೆ, ಇದೆಲ್ಲ ಬೇರೆ ಬೇರೆ ಸಮಸ್ಯೆಗಳು ಅಂತ ಅಂದ್ಕೊಂಡ್ಬಿಟ್ಟಿದೀವಿ. ಇದೆಲ್ಲ ಬೇರೆ ಬೇರೆ ಸಮಸ್ಯೆಗಳಲ್ಲ. ನಾವು ಯಾವಾಗ ಸಮಸ್ಯೆಯನ್ನ ತುಂಬಾ ಬೇರೆ ಬೇರೆ ಅಂತ ನೋಡ್ತೀವಲ್ಲ, ಆವಾಗ ಜಾಸ್ತಿ ಸಮಸ್ಯೆಗಳಾಗಿ ಕಾಣುತ್ತೆ. ಮತ್ತೆ ಸಮಸ್ಯೆಯನ್ನ ತುಂಬಾ ಮೇಲಿನಿಂದ ನೋಡ್ತೀವಿ. ಮೇಲಿನಿಂದ ಅಂದ್ರೆ ಮೇಲೆ ತೋರ್ಗಾಣಿಕೆಗೆ ನೋಡಿದ ಹಾಗೆ. ನಮ್ಮ ಮನೆಯಲ್ಲಿ ಒಂದು ಮರ ತುಂಬಾ ದಡ್ಡಾಗಿ ಬೆಳೆದ್ಬಿಟ್ಟಿದೆ ಅಂತ ಕಡಿದು ಬಿಟ್ವಿ. ಕಡಿದ್ ಸ್ವಲ್ಪ ದಿವಸ ಆದ್ಮೇಲೆ ಸುತ್ತ ಸಣ್ಣ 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 ಗಿಡಗಳು ಹುಟ್ಕೊಂಡ್ವು. ಓಹ್, ಇದೆಲ್ಲ ಬೇರೆ ಬೇರೆ ಗಿಡಗಳು ಹುಟ್ಕೊಂಡ್ಬಿಟ್ವಲ್ಲ ಮತ್ತೆ ಅಂತ ನೋಡೋದಕ್ಕೆ ಹೋದ್ರೆ ಅದೆಲ್ಲ ಬೇರೆ ಬೇರೆ ಗಿಡಗಳಲ್ಲ, ಅದು ಆ ಕಡ್ದಿದ್ ಮರ ಇತ್ತಲ್ಲ, ಕಡ್ದಿದ್ ಮರದ ಬೇರಿನಿಂದ ಎಲ್ಲ ಕಡೆಗೆ ಒಂದಷ್ಟು ಒಂದಷ್ಟು ಹುಟ್ಕೊಂಡ್ಬಿಟ್ಟಿದೆ. ಬೇರೆ ಬೇರೆ ಮರದ ತರ ಕಾಣುತ್ತದು. ಹಾಗೆ ಗ್ಯಾಸ್ಟ್ರಿಕ್ ಬೇರೆ, ನಿದ್ದೆ ಬರ್ದೇ ಇರಿದ್ ಬೇರೆ, ತಲೆನೋವು ಬೇರೆ, ಆಮೇಲೆ ನೆಗೆಟಿವ್ ಥಿಂಕಿಂಗ್ ಬರುತ್ತಲ್ಲ ಅದು ಬೇರೆ, ಮನಸ್ಸಿಗೆ ಒತ್ತಡ ಆಗುವುದು ಬೇರೆ. ಇದೆಲ್ಲ ಬೇರೆ ಬೇರೆ ಅಲ್ಲ, ಇದೆಲ್ಲ ಬೇಸಿಕಲಿ ಏನೋ ಒಂದೇ. ಏನದು ಒಂದೇ ಅಂದ್ರೆ ನಮ್ಮ ಮನಸ್ಸಿನ ಆಳದಲ್ಲಿ ಸಮಾಧಾನದ ಒಂದು ಆಸ್ತಿಯನ್ನ ಬೆಳೆಸಿಕೊಂಡಿಲ್ಲ ನಾವು ಅಂತ. ಸಮಾಧಾನದ ಬೀಜ ಬೆಳೆಸಿಕೊಂಡೇ ಇಲ್ಲ. ಅದಿಲ್ಲದೆ ಇದ್ರೆ ಅದರಿಂದ ಬೇರೆದೆಲ್ಲದೂನು ನ್ಯಾಚುರಲ್ ಆಗಿ ಬಂದ್ಬಿಡುತ್ತೆ. ನಮ್ಮ ಶರೀರದ ಒಂದು ದೊಡ್ಡ ಗುಣ ಅಥವಾ ನಮ್ಮ ವ್ಯಕ್ತಿತ್ವದ ದೊಡ್ಡ ಗುಣ ಏನು ಗೊತ್ತಾ? ಯಾವಾಗ ಆತ್ಮದ ಬಲ ಚೆನ್ನಾಗಿರುತ್ತಲ್ಲ, ಆಗ ಹೊರಗಡೆಗೆಲ್ಲ ಚೆನ್ನಾಗಿ ಮಾಡ್ಕೊಳ್ತಾ ಹೋಗುತ್ತೆ. ಅದಕ್ಕೆ ನಮ್ಮಲ್ಲಿ ಈ ಆತ್ಮಶಕ್ತಿ ಅಂತಿದೆಯಲ್ಲ, ಅಥವಾ ನಾವು ಆತ್ಮ ಅಂತೀವಲ್ಲ, ಅದನ್ನ ಸನ್ಗೆ ಹೋಲಿಸ್ತಾರೆ. ಸೂರ್ಯ, ಸೂರ್ಯನಿಗೆ ಯಾಕೆ ಹೋಲಿಸ್ತಾರೆ ಅಂದ್ರೆ, ಸೂರ್ಯ ಬಂದ್ರೆ ಎಲ್ಲ ಆಕ್ಟಿವ್ ಆಗತ್ತೆ, ಸೂರ್ಯ ಇಲ್ಲದೆ ಇದ್ರೆ ಎಲ್ಲ ಇನ್ಆಕ್ಟಿವ್ ಆಗತ್ತೆ ಅಲ್ವಾ? ಅದೇ ತರಹ ಯಾವಾಗ ನಮ್ಮ ಒಳಗಿನ ಆತ್ಮ ಚೈತನ್ಯ ಬೆಳೆಯುತ್ತೆ, ಆಗ ಹೊರಗಡೆಗೆ ಎಲ್ಲ ಚೆನ್ನಾಗಾಗತ್ತೆ. ಹೊರಗಡೆಗೆ ಅಂದ್ರೆ ನಮ್ಮ ಆರೋಗ್ಯದಲ್ಲಿ, ನಮ್ಮ ಮಾನಸಿಕತೆಯಲ್ಲಿ, ಆಮೇಲೆ ನಿದ್ದೆ ಬರೋದು, ಗ್ಯಾಸ್ಟ್ರಿಕ್ಕು, ಇದೆಲ್ಲ ಮನಸ್ಸಿನ ಒತ್ತಡದ ಪರಿಣಾಮ. ಹಾಗಾಗಿ ಮನಸ್ಸು ಶಾಂತವಾಗ್ತಿದ್ದಾಗ ಅದೆಲ್ಲ ಚೆನ್ನಾಗಾಗ್ತಾ ಬರುತ್ತೆ.
ಹಾಗಾಗಿ ಪ್ರತ್ಯೇಕವಾಗಿ ಒಂದೊಂದೊಂದೇ ಒಂದೊಂದೇ ಒಂದೊಂದೊಂದೇ ಡೀಲ್ ಮಾಡ್ಬೇಕಾಗಿಲ್ಲ. ತುಂಬಾ ಈಸಿ ಏನಪ್ಪಾ ಅಂದ್ರೆ ಶರೀರ ಮನಸ್ಸು ಎರಡು ಟ್ರ್ಯಾಕ್ ಮಾಡ್ಕೊಬಹುದು ನಾವು ಅಲ್ವಾ. ಮೇಲ್ನೋಟಕ್ಕೆ ಚೆನ್ನಾಗಿ ಕಾಣುವಂಥದ್ದು ಶರೀರ ಮತ್ತೆ ಮನಸ್ಸು. ಶರೀರವನ್ನ ಮತ್ತೆ ಮನಸ್ಸನ್ನ ಅದು ಎರಡನ್ನೂ ಚೆನ್ನಾಗಿ ಮಾಡ್ಕೊಂಡ್ರೆ ಸರಿ ಆಗ್ಲೇಬೇಕು, ಒಳ್ಳೆ ರಿಸಲ್ಟ್ಸ್ ಚೆನ್ನಾಗೇ ಬಂದು ಬಿಡ್ಲೇಬೇಕು. ಅದು ಶರೀರವನ್ನ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಸಾಧನೆ ಮಾಡ್ಕೊಂಡ್ರೆ ಅಲ್ವಾ. ಆಹಾರ, ಅದಕ್ಕೆ ಶರೀರಕ್ಕೆ ಹಿತವಾಗುವ ಆರೋಗ್ಯವಂತವಾದ ಆಹಾರ. ಯಾಕೆಂದ್ರೆ ನಾವ್ ಏನೇನೋ ತಿಂದ್ಬಿಟ್ಟು ನಮ್ಮ ಶರೀರ ಇನ್ನೂ ಚೆನ್ನಾಗಿಲ್ಲ ಅಂದ್ರೆ ಆಗೋದಿಲ್ಲ. ಗ್ಯಾಸ್ಟ್ರಿಕ್ಕಿನ ವಿಷಯದಲ್ಲಿ ಇನ್ನೊಂದು ಬಹುಮುಖ್ಯವಾಗಿದ್ದು, ಬಹಳ ಸಾರಿ ಗ್ಯಾಸ್ಟ್ರಿಕ್ ಬರೋದು ಮಾನಸಿಕ ಒತ್ತಡದಿಂದಲೇ ಜಾಸ್ತಿ ಇರುತ್ತೆ. ಆದ್ರೂ ಆಹಾರವನ್ನು ಸ್ವಲ್ಪ ನೋಡ್ಕೊಳ್ಳೋದು, ಆಮೇಲೆ ಇನ್ನೇನಾದ್ರೂ ಸ್ವಲ್ಪ ಯೋಗಾಸನ ಅದೆಲ್ಲ ಅಭ್ಯಾಸ ಇದ್ರೆ ಮಾಡ್ಕೊಳ್ಳೋದು, ಶರೀರಕ್ಕೆ ಒಂದಿಷ್ಟು ವ್ಯಾಯಾಮ ಕೊಡಬೇಕು, ಮತ್ತೆ ಮನಸ್ಸಿಗೆ ಒಂದಿಷ್ಟು ಪ್ರತಿ ದಿವಸ ಸಮಯ ಕೊಡಬೇಕು. ಮನಸ್ಸಿಗೆ ಸಮಯ ಕೊಡೋದು ಅಂದ್ರೆ ನೀವು ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡ್ಕೋಬಹುದು, ಅಥವಾ ಯಾವ್ದಾದ್ರೂ ಒಂದು ಟೆಕ್ನಿಕ್ ಮೂಲಕ ಮನಸ್ಸು ಶಾಂತವಾಗ್ತಾ ಇರಬೇಕು ದಿವಸ ದಿವಸ ದಿವಸ. ಅವೆರಡು ಕಡೆಯಿಂದ ಕೆಲಸ ಮಾಡಬೇಕು. ಮತ್ತೆ ಅವೆರಡು ಕಡೆಯಿಂದ ಕೆಲಸ ಮಾಡೋದಕ್ಕೆ ಒಳಗಡೆಗೆ ನಿಜವಾದ ಬದ್ಧತೆ ಇರಬೇಕು. ಈಗ ಗಂಡ ಹೆಂಡತಿ ಸಂಸಾರ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಎಕ್ಸಾಂಪಲ್. ಈಗ ಇಬ್ಬರಿಗೂ ಮನಸ್ಸಿರ್ಬೇಕಲ್ವ ಪೂರ್ಣ. ಇಲ್ಲದೆ ಇದ್ರೆ ಏನಾಗುತ್ತೆ? ಇಲ್ಲದೆ ಇದ್ರೆ ಸಂಸಾರ ಸಂಸಾರ ಅಂತ ಅನ್ಸೋದಿಲ್ಲ. ತುಂಬಾ ಜನರ ಸಾಧನೆ ಹೀಗಿರುತ್ತೆ ಅಂತ. ಹೇಗೆ ಹೇಗೆ ಅಂದ್ರೆ ಅವ್ರು ಸಾಧನೆ ಮಾಡ್ತಾರೆ, ಏನೋ ಅಲ್ಲೊಂದ್ ಸ್ವಲ್ಪ ಕಲ್ತ್ಕೊಂಡ್ರು, ಇಲ್ಲೊಂದ್ ಸ್ವಲ್ಪ ಕಲ್ತ್ಕೊಂಡ್ರು, ಇದನ್ನೊಂದ್ ಸ್ವಲ್ಪ ಮಾಡಿದ್ರು, ಅದನ್ನೊಂದ್ ಸ್ವಲ್ಪ ಮಾಡಿದ್ರು, ಎಲ್ಲ ಮಾಡ್ತಾರೆ. ಆದ್ರೆ ಯಾವ್ದ್ರಲ್ಲೂನು ಮನಸ್ಸಿನ ಪ್ರೀತಿಯನ್ನ ಸೇರಿಸಿ ಮಾಡೋದಿಲ್ಲ. ನಾ ತುಂಬಾ ಜನರದ್ದು ನೋಡಿದ್ದೀನಿ ಇದು. ಯಾವಾಗ ನಿಮ್ಮ ಮನಸ್ಸಿನ ಪೂರ್ಣ ಪ್ರೀತಿ ಸೇರಿಸಿ ಮಾಡೋದಿಲ್ವಲ್ಲ, ಆ ಸಾಧನೆಗೆಲ್ಲ ಏನು ಶಕ್ತಿ ಇರೋದಿಲ್ಲ ಅಂತ. ಯಾವಾಗ ನಾವು ಅದಕ್ಕೆ ಆ ಶಕ್ತಿ ಸೇರಿಸ್ತೀವಿ ಆವಾಗ ವಂಡರ್ಫುಲ್ ರಿಸಲ್ಟ್ಸ್ ಬರೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ಗಡಿಬಿಡಿ ಮಾಡದೆ ನಿಧಾನಕ್ಕೆ ದಿವಸ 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 ಸಾಧನೆ ಚೆನ್ನಾಗಿ ಮಾಡ್ಕೊಳ್ತಾ ಇದ್ರೆ ಅದು ಗ್ಯಾಸ್ಟ್ರಿಕ್ ಇರ್ಲಿ, ನಿದ್ದೆ ಬಾರದೆ ಇದ್ದಿದ್ದಿರ್ಲಿ, ನೆಗೆಟಿವ್ ಥಾಟ್ಸ್ ಇರ್ಲಿ, ಮಾನಸಿಕ ಒತ್ತಡ ಇರ್ಲಿ, ಎಲ್ಲದೂ ಕೂಡ ಕ್ರಮೇಣ ಶಮನವಾಗ್ತಾ ಬರುತ್ತೆ. ಅಕಸ್ಮಾತ್ ನಿಮ್ಗೂ ಈ ಥರದ್ದೇನಾದ್ರೂ ಪ್ರಾಬ್ಲಮ್ ಇದ್ರೆ ಸ್ವಲ್ಪ ರೆಗ್ಯುಲರ್ ಆಗಿ ಚೆನ್ನಾಗಿ ಸಾಧನೆ ಮಾಡುವ ಕಡೆಗೆ ಗಮನ ಕೊಡಿ. ಧನ್ಯವಾದ.